ಯಾರು ತಿಳಿಯರು ನಿನ್ನ ಭುಜಬಲದ ಪರಾಕ್ರಮ. ಥಕ್, ಯಾಕೆ ಕಡ್ಡಿ ಕಡ್ಡಿ ಒತ್ತಡ, ಥಕ್, ಯಾಕೆ ಕಡ್ಡಿ ಪಟ್ಟಿ ಮಾಡ್ರ ಇವರು. ನುಕುರಂಗಳ ಕಟ್ಟಿ ನಟಿಸಿ ತಕತೈಯಂದು. ಓ ಯಜಮಾನ, ನಿಂಗೆ ಯಾರ ಬುದ್ಧಿ ಕಲ್ಸ್ತದೋ? ಅಲ್ಲ, ನಿಂಗೆ ಯಾರ ಬುದ್ಧಿ ಕಲ್ಸ್ತದೋ? ನೀವು ಮಾಡ್ತೀರಾ ಸರಿಯಾ? ಇಲ್ಲ, ನೀವು ಮಾಡ್ತೀರಾ ಸರಿಯಾ ಮರ್ಯಾ? ಏನು ಮಾಡ್ಬಿಟ್ಟೆ? ಏನು ಮಾಡ್ಬಿಟ್ಟೆ ಅಂದ್ರೆ? ಅಲ್ಲ, ನೀ ಏನು ಮಾಡ್ಬಿಟ್ಟ? ನೀ ಬೀಡಿ ಹಸ್ಕಂದ? ಅಲ್ಲ, ನೀ ಬೀಡಿ ಹಸ್ಕೊಂಡ್ ನೋಡಲ್ಲಿ, ನೀ ಕಡ್ಡಿ ಹಸ್ತಿರೋದ ಅಲ್ಲಿ ಹತ್ಕೊಂಡು ಕಣ್ ಕಾಣಿಸೋದಿಲ್ವ ನಿನಗ? ಆ, ಅಲ್ಲ, ಕಣ್ ಕಾಣಿಸಲ್ಲ ಮರ್ಯ. ಹೇಳು, ನಿಮ್ಮ ಮನ್ಕಾಯ. ನಿನ್ಗೇನ ಕಣ್ ಕೊಟ್ಟಿಲ್ವ ದೇವರು? ಅದಕ್ಕ ಕಣ್ ಕಾಣಿಸ್ತೇನೆ ನಾನು ಕುಣ್ಣ. ಅಲ್ಲ, ಕುಣ್ಣ ಕಣ್ಣಿಂಗ್ ಹೋಗಿದವ ನನ್ಗೆ. ಪಕ್ಕದಲ್ಲಿ ಕಬ್ಬು ತೋಟ ಅದ, ಅದ ಪಕ್ಕದಲ್ಲಿ ಕಬ್ಬು ತೋಟಗಳವ. ಈಗ ಹಸ್ಬಿಟ್ಟು ನಿಂತಿದೆ ಅಲ್ಲ ನೀನು. ಅಲ್ಲಿ ಹತ್ಕೊಂಡ್ರೆ ಒಂದಿಷ್ಟು ಆಗಲ್ಲ, ಹತ್ಕೊಳ್ಳಿ ಬಿಡ ಮರ. ಅದಕ್ಕೆ ನಿಮ್ಮ ಅಪ್ಪನದ, ಅಲ್ಲ, ನಿಮ್ಮ ಅಪ್ಪನ ಸೋತೊಂಟೈತಿದ್ದ, ಹತ್ಕೊಳ್ಳಿ ಬಿಡು, ಒಳ್ಳೆ ಚಂದ ಐತಲ್ಲ. ಅಯ್ಯ, ಹತ್ಕಂದ್ರೆ ಏನ್ ಅದು ಅಂತಿದೆ ಇಲ್ಲ. ಅಲ್ಲ, ನಿನ್ಗೆ ಒಂಚೂರಾರು ತಲೆಬೇಡವಾ? ಆ, ಸುತ್ತ ಎಲ್ಲ ಒಣಗಿ ಗರ್ಗ್ಲಾಗಿ ನಿಂತವ. ಅಲ್ಲ, ಈ ಮಾಟ್ಕ ಉರಿಯ ಬಿಸಿಲ್ಗ ಎಲ್ಲ ಗರ್ಗ್ಲಾಗಿ ನಿಂತವ. ನೀವೊಂದು ಕಡಿ ಕೀರಸ್ಬಿಟ್ಟು ಹೋದ ನೋಡು, ಅದು ಹಂಗೆ ಏನಾರ ಬಿಟ್ಬಿಟ್ರೆ ನೋಡಿದೆ, ಅದ್ರ ಪಾಡ್ಗೆ ಅದು ಹತ್ಕತ್ತ. ಹೆಂಗೋ ಸಾಲ ಸೋಲ ಮಾಡಿ ಕಷ್ಟಪಟ್ಟು ಕಬ್ಬು ಗಿಬ್ಬು ಆಳು ಮೂಳು ಬಾಳ ಗೀಳ ಅನ್ಕ ಬೆಳಕ ಕೂತಾರ ಜನ. ನೀ ಹಸ್ಬಿಟ್ಟು ಹೊಂಟೋಗು ಮೇಲ್ಗ, ಅದು ಉರ್ಕಂದು ಎಲ್ಲ ತಮ್ಮ ಹೊತ್ಕೊಳ್ಳಿ. ಅಲ್ಲ, ನಿನಗೇನ ತಲೆ ಇಲ್ವಾ ನಿನಗ? ಹಾಂ, ಅಲ್ಲ, ಎಷ್ಟು ಲಾಸ್ ಆಯ್ತು ಅನ್ನೋದು ನಿನಗೆ ಬುದ್ಧಿ ಬರವ ನಿನಗ? ನಿನಗೇನಾಗಬೇಕು? ಅಲ್ಲ, ನಿನಗೇನೇ ಆಗ್ಬೇಕು? ಹಾಂ, ನಿನ್ನಂಗೆ ಮನ ಮಠ ಕಟ್ಕೊಂಡು ಪ್ರಾಣಿ ಪಕ್ಷಿಗಳೆಲ್ಲ ಬದುಕ್ತಿಲ್ವಾ? ಅವೆಲ್ಲ ಏನದವು? ಅಲ್ಲ, ಅವೆಲ್ಲ ಏನದವು? ಸತ್ತು ಸೀದೋಯ್ತವ. ಅಲ್ಲ, ಆ ಸಾಪಕ ತಟ್ಟಿಸ್ಕತ್ತಿದೆ ಏನಾದ್ದು ಅಂತನ. ಎಲ್ಲ ಸತ್ತು ಸೀದೋಯ್ತವ, ಎಲ್ಲ ಹತ್ಕತ್ತವ ಅಂದ್ರ ಎಲ್ಲನೂ ಕಾಯ್ಕ ಕೂತ್ಕೋ ಹೋಗು. ಅಲ್ಲ, ನೀ ಕಾಯ್ಕ ಕೂತ್ಕೋ ಹೋಗು, ಮಾಡಕ್ಕೇನು ಕೆಲಸ ಇತ್ತು ನಿನ್ಗೆ? ಬಂದ ಇಲ್ಲಿ ಪುರಾಣ ಓದಕ ಓಕೆ ಕೆಮ್ಮಿ ನೋಡೋಕೆ ಹೋಗಿ. ನಿನ್ನಂಗೆ ಕಮರ, ಅಲ್ಲ, ನಿನ್ನಂಗೆ ಈ ಕಾಡ್ಲಿ ಪಾಡ್ಲಿ ಎಲ್ಲ ತುಂಬ ಜನ ಓಡಾಡ್ತಾರಲ್ಲ, ಈ ಕಂಡು ಮಾಡ್ದಾರೋ ಕಾಣದೆ ಮಾಡ್ದಾರೋ ಶಿವನೊಬ್ಬನು ಗೊತ್ತು. ಹಿಂಗ ಬಿಡಿ ಪಾಡಿ ಸೇಯಕ ಇನ್ನೊಂದಕ್ಕೆ ಕಡಿ ಕೀರಿ ಹಸ್ಬಿಡ್ತಾರ, ದಿಗಿ ದಿಗಿನ ಹತ್ಕತ್ತ ಇಡೀ ಕಾಡಾದ ಕಾಡೆಲ್ಲ ಬೆಂದು ಹೊತ್ತಾಗ ಹೊರ್ಗೋಯ್ತ. ಈ ಎಷ್ಟೊಂದು ಅಮೂಲ್ಯವಾದ ನಮ್ಮ ಕಾಡಿನ ಸಂಪತ್ತೆಲ್ಲ ನಾಶ ಆದಾಗ ಅದರಿಂದ ಎಂಥ ದೊಡ್ಡ ಹಾನಿ ಆಯ್ತು ಅನ್ನೋದು ಕಾಣೋದಿಲ್ವ? ಈಗೆಲ್ಲ ಈ ಪಾಟಿ ಬಿಸಿಲು ಕಪ್ಪೋ ದಗ ಏನು ಈ ಮಟ್ಕ ಹೊಡಿತಾ? ಹಾಂ, ಅಲ್ಲ, ಈ ಮಟ್ಕದಲ್ಲ ಮಳೆ ಬರಲ್ಲ ಏನಿಲ್ಲ ಅಂದ್ರೆ ಈ ಮಟ್ಕೆಲ್ಲ ಮಾಡ್ಕೊಂಡಮ್ಮ ಕಾಡು ಪಾಡೆಲ್ಲ ಬೇಯಿಸ್ಕೊಂಡು ಸೀಕ ಕೂತ್ಕಂದ್ರ ಮಳೆ ಬಾ ಅಂದ್ರೆ ಎಲ್ಲೇ ಬಂದು? ಹಾಂ, ಅಲ್ಲ, ಮಳೆ ಬಾ ಅಂದ್ರೆ ಎಲ್ಲಿ ಬಂದು? ಒಂಚೂರು ನಿನಗೆ ತಲೆ ಬೇಡವ ನಿನಗೆ? ವಯಸ್ಸಾಗೋದಲ್ಲ. ಅದಕ್ಕೆ ಕಾಡು ಪಾಡೆಲ್ಲ ಬೆಂದೋದ್ರ ಏನ ಎಲ್ಲ ನಮ್ದ? ಅಲ್ಲ, ನಮ್ಮದು ಬೆಂದೋಯ್ತಿತ್ತೆ, ನಮ್ಮ ಸೊತ್ತು ಬೆಂದೋಯ್ತಿತ್ತೆ. ಹೋಗು, ಹೋಗಿ ಕೆಲಸ ನೋಡು, ಹೋಗು, ಬೇಂದ್ರೆ ಬೇಯ್ಬಿಡು. ಒಳ್ಳೆ ಚಂದ ಆಯ್ತಪ್ಪ. ಅಯ್ಯ, ಏನು ಅದಕ್ಕೆ ನಮ್ಮ ಅಪ್ಪನಾಸ್ತಿ ಹೋಯ್ತಿತ್ತೇನ. ನಮ್ಮ ಕಾಡು, ನಮ್ಮ ಕಾಡು ಅಂದ್ರೆ ನನ್ನ ಹೆಸ್ರಿಗೆ ಬರ್ದಿರೋದಲ್ಲಕಪ್ಪ, ಜಗತ್ಲಿರೋದು ಎಲ್ಲ ನಮ್ಮ ಸುತ್ತಮುತ್ತಲಿಲ್ಲ ಎಲ್ಲ ಪರಿಸರ ನಮ್ಮದು ಅನ್ನೋ ಮನೋಭಾವನೆ ಬರಬೇಕು. ಅದು ಬರ್ದೇ ಹೋದ್ರು ನೋಡಿ ಹಿಂಗೆ ನಂದೇನಾಯ್ತಿತ್ತು, ಅಲ್ಲ, ನನಗೇನಾಯ್ತಿತ್ತು ಅನ್ನೋದಲ್ಲ ಅಲ್ವಾ? ಇದ ಒಂಚೂರು ಯೋಚನೆ ಮಾಡೋದು ತಿಳ್ಕ. ಆಮೇಲೆ ನಾನು ಸಿಟಿಯವ್ರಿಗೂ ಒಂದಷ್ಟು ಹೇಳೋದಷ್ಟೇ, ಎಲ್ಲಿಗಾರ ನೀವು ಈ ಕಾಡು ಪಾಡು ನೋಡೋಕ್ಕೆಲ್ಲ ಪಿಕ್ನಿಕ್ಕು ಗಿಕ್ನಿಕ್ಕು ಅನ್ಕೊ ಬತ್ತಿದಾರಲ್ಲಪ್ಪ, ಬಂದಮ್ಮ ನೀವೇನೋ ಮೋಜು ಮಸ್ತ್ಕ ಒಂದು ಸಿಕ್ರೋಟ್ನ ಬೀಡಿನೋ ಹಸ್ಕೊಂಡಮ್ಮ ಆ ಕಾರ್ ಒಳಗಿಂದ ಇಲ್ಲಿ ಸ್ಕೂಟ್ರ್ ತಮ್ಮೆ ಅತ್ತಾಗ ಕೀರಮ್ಮ ಎಸ್ಬಿಟ್ಟು ಹೊಂಟೈತಿದಾರಿ. ಅದು ಹತ್ಕೊಂಡು ಬೆಂದಾಗ ಆ ಕಾಡ ಏನ ಕೆಡ್ಸಕ್ಕೇನೋ ಒಂದಿಷ್ಟು ಅಗಲಿದ್ದ, ಒಂದು ನಾಲ್ಕು ಚೀಲ್ಗ ನೀರು ತಂದು ರಪನ ಚೆಲ್ಬಿಟ್ಟು ಕೆಡ್ಸ್ಬಿಡಕ್ಕಾದ್ದ? ಹಾಂ, ಆಮೇಲೆ ಅಂತಿದ್ದಾರೆ, ಓಹೋ ಅರಣ್ಯ ಇಲಾಖೆಯವರೆಲ್ಲ ಏನು ಮಾಡ್ತಿದ್ರು ಏನು ಮಾಡ್ತಿದ್ರು ಅಂದ್ರೆ ಏನ ಎಲ್ಲರನ್ನೂ ಕೈಕ ಕೈಕ ಕೂತ್ಕೊಳಕ್ಕಾದ ಪಾಪ ಅವರು. ಹ್ಞೂ, ಇದ ನಾವು ಜನ ಪ್ರತಿಯೊಬ್ಬರು ಅರ್ಥ ಮಾಡ್ಕೋಬೇಕು ಅಲ್ಲ, ಪ್ರತಿಯೊಬ್ಬರು ತಿಳ್ಕೊಬೇಕು. ಅರಣ್ಯ ಸಂಪತ್ತು ನಮ್ಮದು. ಹೆಚ್ಚು ಕಮ್ಮಿ ಹಿಂಗೆ ಬೆಂಕಿ ಗಿಂಕಿ ಬಿದ್ದಾಗ ಅಲ್ಲಿ ಕೋಟ್ಯಾಂತರ ಜೀವರಾಶಿಗಳೆಲ್ಲ ಸತ್ತೋದಾಗ ಹೆಂಗಾದ್ದು ಅಲ್ವಾ? ನಾವು ಒಂಚೂರು ಏನಾರು ಸಣ್ಣ ಪುಟ್ಟದಾಗ ಹೋದ್ರೆ ಅಯ್ಯೋ ನಮ್ಮ ಮನೆ ಬಿದ್ದೋಗದ, ನಮ್ಮ ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ ಅಂತೀವಿ. ಮೂಕ್ ಪ್ರಾಣಿಗಳು ಅಲ್ಲ, ಮೂಕ್ ಪ್ರಾಣಿಗಳು ಅವಕ್ಕೇನು ಗೊತ್ತು ಅಲ್ಲ, ಅವಕ್ಕೇನು ಗೊತ್ತು? ಅದನ್ನ ಫಸ್ಟು ನಮ್ಮ ಜನ ತಿಳ್ಕೊಬೇಕು. ಪ್ರತಿಯೊಬ್ರದ್ದು ಇದು ಕರ್ತವ್ಯ. ಯಾರ್ದೋ ಏನೋ ಮಾಡ್ಬಿಡ್ತಾರೆ, ಅವ್ರು ನೋಡ್ಕೊತಾರೆ ಇವ್ರು ನೋಡ್ಕೊತಾರೆ ಅನ್ನೋದಿಲ್ಲ. ಅರಣ್ಯ ರಕ್ಷಣೆ ನಮ್ಮೆಲ್ಲರ ಹೊಣೆ. ಇದು ಸ್ವಲ್ಪ ದಯವಿಟ್ಟು ಅವರು ಇವರು ಅಂತಲ್ಲ, ಎಲ್ಲ ಹೊಸಿ ತಿಳ್ಕೊಂಡ್ರೆ ಭಾಳ ಒಳ್ಳೆಯದು. ಮೊದಲೇ ಬ್ಯಾಸ್ಗ ಬಿಸಿಲಂತೂ ಒಳ್ಳೆ ಬೆಂಕಿ ಬೇದಾಗ ಬೇಯ್ತದ. ಈಗ ಕಡ್ಡಿ ಪಡ್ಡಿ ಹಸೋರು ಮಸೋರು ಮತ್ತೊಬ್ರು ಮಗದೊಬ್ರು ಒಂಚೂರು ಲೀಗ ಇರಲಿ. ನನ್ನ ಮಾತೇನಾರು ತಪ್ಪಾಗಿದ್ರೆ ಯಾರೂ ಬೈಕೊಳಕೋಬೇಡಿ. ಮೂಕ್ ಪ್ರಾಣಿಗಳ ಪರವಾಗಿ, ಈ ಅರಣ್ಯ ರಕ್ಷಣೆ ಪರವಾಗಿ ನಾಲ್ಕು ಮಾತು ಅಷ್ಟೇ. ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಏನೂ ಇಲ್ಲ, ಇದೆಲ್ಲ ದೊಡ್ಡ ಅಪರಾಧ. ನೀ ಇಷ್ಟನ್ನೆಲ್ಲ ಹೇಳಿದ್ಮೇಲೆ ನನಗೆ ಇಷ್ಟೆಲ್ಲ ಅರಿವಿರ್ಲಿಲ್ಲ, ಅಷ್ಟಾಗಿ ಅರಿವಿತ್ತು ಇದ್ರೂ ಒಂದಷ್ಟು ಉಡಾಪ ಅಲ್ವಾ ನಾವು. ಇನ್ನಿಷ್ಟೆಲ್ಲ ಅಂದಮೇಲೆ ಇನ್ಮೇಲೆ ಯಾವತ್ತೂ ಈ ಥರ ತಪ್ಪು ಕೆಲಸ ಮಾಡೋದಿಲ್ಲಕಪ್ಪ. ನಾನೊಬ್ಬನೇ ಅಲ್ಲ, ಯಾರೂ ಮಾಡೋಕ್ಕೋಬೇಡಿ, ಯಾರೂ ಮಾಡೋಕ್ಕೋಬೇಡಿ. ಅರಣ್ಯ ರಕ್ಷಣೆ, ಪ್ರಾಣಿ ಪಕ್ಷಿಗಳ ರಕ್ಷಣೆ, ನಮ್ಮ ಸುತ್ತಮುತ್ತಲಿನ ವಾತಾವರಣ ರಕ್ಷಣೆ ನಮ್ಮೆಲ್ಲರ ಹೊಣೆ. ಯಾರೂ ಮಾಡೋಕ್ಕೋಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ.